ಮಾರ್ಗ ಮಧ್ಯದಲ್ಲಿ ಒಂದು ಡಾಬಾ ಬರುತ್ತೆ, ಒಂದು ಹೋಟೆಲು, ಅಲ್ಲಿ ಊಟಕ್ಕೆ ಅಂತ ಕುಳಿತುಕೊಳ್ತಾರೆ. ಊಟಕ್ಕೆ ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಪೇ ಮಾಡಿದ್ಯಾರಪ್ಪ? ರೇಣುಕಾ ಸ್ವಾಮಿನೇ ದುಡ್ಡು ಪೇ ಮಾಡಿದ್ದಾನೆ. ಅದು ಕೂಡ ತನ್ನ ಫೋನ್ ಪೇ ಮೂಲಕ ಆತ ದುಡ್ಡು ಕೊಟ್ಟಿದ್ದಾನೆ. ಹಾಗಾದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿದ್ರು ಅಂತ ಏನು ಹೇಳ್ತಾ ಇದ್ದಾರೆ? ಇದನ್ನ ಯಾವ ಆಧಾರದ ಮೇಲೆ ಹೇಳಿದ್ರು? ಅದೇ ರೀತಿ ರೇಣುಕಾ ಸ್ವಾಮಿಯ ಮೇಲೆ ಬಲಪ್ರಯೋಗ ಆಗಿಲ್ಲ. ಆತನನ್ನ ಹೆದರಿಸಿ ಬೆದರಿಸಿ, ಆತನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಆ ಅಥವಾ ಆತನನ್ನ ಹೊಡೆದು ಬಡಿದು ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಇದನ್ನ ಸಂಪೂರ್ಣವಾಗಿ ನಂಬೋದಕ್ಕಾಗಲ್ಲ. ಚಾರ್ಜ್ ಶೀಟ್ನಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ, ಇದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದೆ. renukaswamy ತನ್ನ ಸ್ವ ಇಚ್ಛೆಯಿಂದ ಆತನನ್ನ ಯಾರು ಕರೆದುಕೊಂಡು ಬಂದ್ರಲ್ವೇ, ಅವರ ಜೊತೆಗೆ renukaswamy ಸ್ವ ಇಚ್ಛೆಯಿಂದ ತನ್ನ ಇಚ್ಛೆಯಿಂದಲೇ ಬಂದಿದ್ದಾನೆ. ಯಾರು ಕೂಡ ಆತನನ್ನ ಫೋರ್ಸ್ ಮಾಡಿ ಕರೆದುಕೊಂಡು ಬಂದಿಲ್ಲ, ಅಥವಾ ಆತನನ್ನ ಹೆದರಿಸಿ ಬೆದರಿಸಿ ಅಥವಾ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಫ್ಯಾಮಿಲಿನ ಏನೋ ಮಾಡ್ಬಿಡ್ತೀವಿ ಅಥವಾ ನಿನ್ನ ಏನೋ ಮಾಡ್ಬಿಡ್ತೀವಿ ಅಂತ ಹೆದರಿಸಿ ಬೆದರಿಸಿ ಯಾರೂ ಕೂಡ ಕರೆದುಕೊಂಡು ಬಂದಿಲ್ಲ. ರೇಣುಕಾ ಸ್ವಾಮಿಯನ್ನ ಕರೆದೊಯ್ಯೋದಕ್ಕೆ ಯಾವುದೇ ಬಲ ಪ್ರಯೋಗವನ್ನ ಮಾಡಿಲ್ಲ. ಅಂದ್ರೆ ಕ್ಯಾಶುವಲ್ ಆಗಿ ಆತನ ಜೊತೆ ಮಾತನಾಡಿ ಆತನನ್ನ ಕರೆದುಕೊಂಡು ಬಂದಿದ್ದಾರೆ. ಅವರ ಜೊತೆಗೂ ಕೂಡ ನಂಟಿರಬಹುದು. ಯಾಕಂದ್ರೆ renukaswamy ಇಲ್ಲಿ ಮಾರ್ಗ ಮಧ್ಯದಲ್ಲಿ ಅನ್ನುವ ಒಂದು ಹೋಟೆಲ್ ಸಿಕ್ತು, ಅಲ್ಲಿ ಊಟಕ್ಕೆ ಕುಳಿತುಕೊಳ್ತಾರೆ. ಊಟ ಮಾಡಿದಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿನೇ ಬಿಲ್ ಪೇ ಮಾಡಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಮೃತನ ತಂದೆ ಹೇಳಿಕೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಆತ ಫೋನ್ ಪೇ ಮಾಡಿರುವಂತಹ ದಾಖಲೆಗಳು ಕೂಡ ಇದೆ. ಯಾಕಂದ್ರೆ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರುವಂತಹ ಸಂದರ್ಭದಲ್ಲಿ ಒಂದು ದುರ್ಗಾ ಬಾರ್ಗೆ ಹೋಗಿದ್ದಾರೆ. ಆ ಬಾರ್ನಲ್ಲಿ ತಿಂದಿದ್ದಾರೆ, ಕುಡಿದಿದ್ದಾರೆ, ಎಲ್ಲ ಆಗಿದೆ. ಅದಾದ ನಂತರ ಯಾರಪ್ಪ ಬಿಲ್ ಕೊಟ್ಟಿದ್ದು? ಬಿಲ್ ಕೊಟ್ಟಿದ್ದು renukaswamy. ಹಾಗಾದ್ರೆ ಹೆದರ್ಸಿ ಬೆದರಿಸಿ renukaswamy ಮೂಲಕ ಬಿಲ್ ಪೇ ಮಾಡಿಸಿದ್ರ? ಫೋನ್ ಪೇ ಮೂಲಕ ಆರು ನೂರ ನಲವತ್ತು ರೂಪಾಯಿ renukaswamy ಪಾವತಿ ಮಾಡಿದ್ದಾನೆ. ರೇಣುಕಾ ಸ್ವಾಮಿನೇ ಫೋನ್ ಪೇ ಮೂಲಕ ದುಡ್ಡು ಪಾವತಿ ಮಾಡಿದ್ದಾನೆ. ಹಾಗಾದ್ರೆ ಇದರಲ್ಲಿ ಕಿಡ್ನಾಪ್ ಎಲ್ಲಿಂದ ಬಂತು? ಶವದ ಫೋಟೋ ಆಧಾರದ ಮೇಲೆ ಸಾವಿನ ಸಮಯ ಏನಿದೆ ಅದನ್ನ ಅಂದಾಜು ಮಾಡಿದ್ದಾರೆ. ಅಂದ್ರೆ ಯಾವಾಗ renukaswamy ಸತ್ತ, ಆತನ ಡೆತ್ ಯಾವಾಗಾಯಿತು, ಅದಕ್ಕೆ ನಿಖರವಾದಂತಹ ಒಂದು ಸಮಯ ಈವರೆಗೂ ಕೂಡ ಗೊತ್ತಾಗಿಲ್ಲ. ಆ ಶವದ ಫೋಟೋ ನೋಡಿದ್ದಾರೆ. ಶವದ ಫೋಟೋ ನೋಡಿ ಅದರ ಆಧಾರದ ಮೇಲೆ ಇಷ್ಟು ಗಂಟೆಗೆ ಸಾವನ್ನಪ್ಪಿರಬಹುದು renukaswamy ಅಂತ ಇವರು ಟೈಮನ್ನ ಅಂದಾಜು ಮಾಡಿದ್ದಾರೆ. ಅಂದ್ರೆ ಅದರಲ್ಲಿ ನಿಖರತೆ ಇಲ್ಲ. ಅಂದ್ರೆ ದರ್ಶನ್ ಅವರು ಇದ್ದಂತಹ ಸಂದರ್ಭದಲ್ಲೇ ದರ್ಶನ್ ಅವರೇ ಹೊಡೆದಾಗ ಸತ್ತಿದ್ದಾನೆ ಅಂತ ಹೇಳೋದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ. ಕೊಲೆ ಆಗಿದೆಯೋ ಅಥವಾ ಬೇರೆ ವಿಚಾರ ಏನಾದರೂ ಇದೆಯೋ ಅದು ಕೂಡ ಗೊತ್ತಿಲ್ಲ. ಅಪಹರಣ ಮಾಡಿದ್ರೆ ಬಾರ್ಗೆ ಬಂದು ಹಣ ಪಾವತಿ ಮಾಡೋದಕ್ಕೆ ಸಾಧ್ಯನಾ? ಈಗ ಯಾರನ್ನೋ ಒಬ್ಬರನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರು ದುಡ್ಡು ಪೇ ಮಾಡೋದಕ್ಕೆ ಸಾಧ್ಯನಾ? ಇಷ್ಟೊಂದು ಅವ್ರ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಅವ್ರ ಜೊತೆಗೆ ಕೂತ್ಕೊಂಡು ಆ ಎಣ್ಣೆ ಹೊಡೆದು ಮಾತನಾಡಿ ಅವ್ರ ಜೊತೆಗೆ ಸೇರ್ಕೊಂಡು ಬರೋದಕ್ಕೆ ಸಾಧ್ಯನಾ? renukaswamy ತಂದೆ, ಬಾರ್ ಮಾಲೀಕ ಹೇಳಿಕೆ ಎರಡನ್ನೂ ಕೂಡ ಗಮನಿಸಿದ್ರೆ, ಅಂದ್ರೆ renukaswamy ಅವರ ತಂದೆಯು ಅವರು ಕೂಡ ಹೇಳಿದ್ದಾರೆ ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಅಂತ, ಮತ್ತೊಂದೆಡೆಯಲ್ಲಿ ಬಾರ್ ಮಾಲೀಕರು ಹೇಳಿರುವಂತಹ ಮಾತು, ಇದೆಲ್ಲವನ್ನೂ ಕೂಡ ನೋಡಿದಾಗ ಅಪಹರಣ ಆಗಿಲ್ಲ ಅಂತ ಕಂಡು ಬರುತ್ತೆ. ಅಂದ್ರೆ ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿಲ್ಲ ಅನ್ನುವಂಥದ್ದು ಕಂಡು ಬರುತ್ತೆ ಅಂತ ಸಿ ವಿ ನಾಗೇಶ್ವ ನಾಗೇಶ್ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. renukaswamy ಅವರ ತಂದೆ, ಬಾರ್ ಮಾಲೀಕ ಇಬ್ಬರ ಹೇಳಿಕೆಗಳನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಎಲ್ಲರ ಹೇಳಿಕೆಗಳನ್ನೂ ಕೂಡ ದಾಖಲು ಮಾಡಲಾಗಿದೆ. ಏನಾಯ್ತವತ್ತು ಆಕ್ಚುಲಿ renukaswamy ಯಾರಿಗೆ ಕರೆ ಮಾಡಿದ್ದ, ಯಾರ ಜೊತೆಗೆ ಹೋಗಿದ್ದ, ಏನ್ ಮಾಡಿದ್ದ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾರ್ಯಾರು ಸಾಕ್ಷ್ಯಗಳಿದ್ದಾರೆ ಎಲ್ಲರ ಹೇಳಿಕೆಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ renukaswamy ಅವರ ತಂದೆಯು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದೆಡೆ ಬಾರ್ ಮಾಲೀಕ ಯಾರಿದ್ರು, ಬಾರ್ ಮಾಲೀಕ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಸ್ಟೇಟ್ಮೆಂಟ್ ಕೂಡ ದಾಖಲಾಗಿದೆ. ಅವರು ಕೂಡ ಹೇಳಿದಾರಂತೆ ಇದಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿನೇ ಬಿಲ್ ಪೇ ಮಾಡಿದ್ದು, ಆರು ನೂರ ನಲವತ್ತು ರೂಪಾಯಿ ಬಿಲ್ ಆಗಿತ್ತು, ಅದರಲ್ಲಿ ಆರು ನೂರ ನಲವತ್ತು ರೂಪಾಯಿ ಬಿಲ್ ಏನಿದೆ ಅದನ್ನು ರೇಣುಕಾಸ್ವಾಮಿನೇ ಪೇ ಮಾಡಿರುವಂಥದ್ದು ಅಂತ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಸಾಕ್ಷ್ಯಗಳನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಕೊಲೆ ಮಾಡುವಂತಹ ಉದ್ದೇಶದಿಂದ ಅವರನ್ನ ಕಿಡ್ನ್ಯಾಪ್ ಮಾಡಿಲ್ಲ. ಇದೆಲ್ಲವನ್ನ ಮೇಲ್ನೋಟಕ್ಕೆ ನೋಡಿದಾಗ ಕೊಲೆ ಮಾಡುವಂತಹ ಉದ್ದೇಶದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿಲ್ಲ. ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ renukaswamy ಖುದ್ದು ಬಂದಿದ್ದಾನೆ ಅವರ ಜೊತೆಗೆ. ಅದನ್ನ ಕಿಡ್ನ್ಯಾಪ್ ಅಂತ ಹೇಗೆ ಹೇಳ್ತಾರೆ ಅಧಿಕಾರಿಗಳು? ಇದನ್ನ ಮಿಸ್ಲೀಡ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಅವರು ತಮ್ಮ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಈ ಅಂಶಗಳು ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ದಾಖಲಾಗಿದ್ದಾವೆ. ಮೃತದೇಹ ಶಿಫ್ಟ್ ಮಾಡಿರೋದನ್ನ ಸಾಕ್ಷಿ ಅಂತ ಪರಿಗಣಿಸೋದಕ್ಕೆ ಆಗಲ್ಲ. ಆ ಮೃತದೇಹವನ್ನ ಯಾರು ಶಿಫ್ಟ್ ಮಾಡಿದಾರಲ್ವಾ, ಯಾರು ಆ ಮೃತದೇಹವನ್ನ ತೆಗೆದುಕೊಂಡು ಹೋಗಿ ಬಿಸಾಡಿ ಬಂದ್ರಲ್ವಾ, ಅದನ್ನ ಸಾಕ್ಷಿ ಅಂತ ಪರಿಗಣನೆ ಮಾಡೋದಕ್ಕಾಗಲ್ಲ. ಕೊಲೆ ಆಗಿದೆಯೋ ಅಥವಾ ಬೇರೆ ವಿಚಾರ ಏನಾದರೂ ಇದೆಯೋ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳು ಲಭ್ಯ ಇಲ್ಲ. ಅಕ್ಯುರೇಟ್ ಆಗಿ ಹೀಗೆ ಆಗಿದೆ ಅಂತ ಹೇಳೋದಕ್ಕೆ ಏನೂ ಕೂಡ ಇಲ್ಲ. ಎಲ್ಲ ಕಥೆಗಳಾಗಿದ್ದಾವೆ ಅನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಕೊಲೆ ಮಾಡುವ ಉದ್ದೇಶದಿಂದ ಅವ್ರನ್ನ ಕಿಡ್ನ್ಯಾಪ್ ಮಾಡಿಲ್ಲ, ಅಂದರೆ ಆ ಉದ್ದೇಶ ಇರಲಿಲ್ಲ. ಇನ್ನು ಪೊಲೀಸರು ದಾಖಲು ಮಾಡಿರುವಂತಹ ಸಮಯ ಏನಿದೆ ಆ ಚಾರ್ಜ್ ಶೀಟ್ನಲ್ಲಿ ಆ renukaswamy ಅವರು ಸತ್ತಿರ್ಬೋದು, ಇಷ್ಟು ಗಂಟೆಗೆ ಸತ್ತಿರಬಹುದು ಅಂತ ಏನು ಸಮಯ ಅವರು ದಾಖಲು ಮಾಡಿದ್ದಾರೆ, ಅದು ಕೂಡ ಫೋಟೋ ನೋಡಿ, ಅಂದರೆ ಆ ಫೋಟೋ ನೋಡಿ renukaswamy ಇಷ್ಟು ಗಂಟೆಗೆ ಸಾವನ್ನು ಅಪ್ಪಿರಬಹುದು ಅಂತ ಅದನ್ನು ಕೂಡ ಕೇವಲ ಒಂದು ರೀತಿಯಾಗಿ ಅವರು ಗೆಸ್ ಮಾಡಿದ್ದಾರೆ ವಿನಃ ಇಷ್ಟು ಗಂಟೆಗೆ ಸಾವನ್ನಪ್ಪಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಹಾಗಾದ್ರೆ ದರ್ಶನ್ ಅವರು ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಾಗಲೇ ಈ ಸಾವಾಗಿದೆ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ?
ಈ ರೀತಿಯಾಗಿ ಸಿ ವಿ ನಾಗೇಶ್ ನಾಗೇಶ್ ಅವರು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕೂಡ ಸಿ ವಿ ನಾಗೇಶ್ ಅವರು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಮೃತದೇಹ ಊತು ಹಾಕಿದ್ರೆ ಅಥವಾ ಸುಟ್ಟು ಹಾಕಿದ್ರೆ ಅದು ಸಾಕ್ಷ್ಯಗಳ ನಾಶ. ಅಂದ್ರೆ ಅದನ್ನ ಎಲ್ಲೋ ಒಂದೆಡೆ ಗುಂಡಿ ತೋಡಿ ಅದನ್ನ ಊತು ಹಾಕಿದ್ರೆ ಅಥವಾ ಸುಟ್ಟು ಹಾಕಿದ್ರೆ ಆಗ ಸಾಕ್ಷ್ಯಗಳ ನಾಶ ಆಗತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಕೊಲೆ ಮಾಡಿದಾರ ಅಂದ್ರೆ ಸಾಯಿಸಲೇಬೇಕು ಅಂತ ಕೊಲೆ ಮಾಡಿದಾರ, ಒಂದು ಉದ್ದೇಶ ಇಟ್ಕೊಂಡು ಪ್ಲಾನ್ ಫುಲ್ ಆಗಿ ಆತನನ್ನ ಹತ್ಯೆ ಮಾಡಿದಾರ, ಅಥವಾ ಬೇರೆ ವಿಚಾರ ಏನಾದರೂ ಇದೆಯಾ? ಅಂದ್ರೆ ಏನೋ ಕರೆದುಕೊಂಡು ಬಂದ್ರು, ಒಂದೆರಡು ಡೇಟ್ ಹೊಡೆದ್ರು, ಮತ್ತೊಬ್ಬ ಒಂದೆರಡು ಡೇಟ್ ಹೊಡೆದ, ಈ ಸಂದರ್ಭದಲ್ಲಿ ಸಾವನ್ನಪ್ಪದ್ರ, ಇದು ಗೊತ್ತಿಲ್ಲ. ಕೊಲೆ ಮಾಡುವಂತಹ ಉದ್ದೇಶದಿಂದ ಅವರು ಕಿಡ್ನಾಪ್ ಮಾಡಿಲ್ಲ. ಅಂದ್ರೆ ಕಿಡ್ನಾಪ್ ಮಾಡಿರುವಂಥದ್ದು ಇದೆಯಲ್ಲ, ಎಲ್ಲ ಪ್ಲಾನ್ ಆಗಿತ್ತು. renukaswamy ಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದ್ರು, ಆತನನ್ನ ಹೋಗಿ ಹೆದರ್ಸಿ ಬೆದರ್ಸಿ ಅಲ್ಲಿಂದ ಎತ್ತಾಕೊಂಡು ಬಂದ್ರು, ಇದ್ಯಾವುದೂ ಕೂಡ ಇಲ್ಲ. ಈ ಅಂಶಗಳು ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಎಲ್ಲವೂ ಕೂಡ ಉಲ್ಲೇಖ ಆಗಿರುವಂಥದ್ದು. ಅಂದ್ರೆ ನಾನು ಎಲ್ಲೂ ಕೂಡ ಇಲ್ಲಿ ಏನೋ ಒಂದು ಹೊಸ ವಿಚಾರ ಹೇಳ್ತಾ ಇಲ್ಲ, ಇದೆಲ್ಲವೂ ಕೂಡ ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥದ್ದು. ಮೃತದೇಹ ಶಿಫ್ಟ್ ಮಾಡಿರುವಂತಹ ಸಾಕ್ಷ್ಯ, ಅದನ್ನ ಸಾಕ್ಷಿ ಅಂತ ಪರಿಗಣನೆ ಮಾಡೋದಕ್ಕಾಗಲ್ಲ. ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ಸಿ ವಿ ನಾಗೇಶ್ ಅವರು ಉಲ್ಲೇಖ ಮಾಡಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಯಾರು ಆ ಮೃತದೇಹವನ್ನ ಶಿಫ್ಟ್ ಮಾಡಿದ್ರಲ್ವೇ, ಬಿಸಾಡಿ ಬಂದ್ರಲ್ಲ, ಅವರನ್ನ ಸಾಕ್ಷ್ಯ ಅಂತ ಇಲ್ಲಿ ಪರಿಗಣಿಸೋದಕ್ಕಾಗಲ್ಲ. ಅವರು ಹೇಳಿರುವಂತಹ ವಿಷಯವನ್ನ ಸಾಕ್ಷ್ಯ ಅಂತ ಇಲ್ಲಿ ಪರಿಗಣಿಸೋದಕ್ಕಾಗಲ್ಲ. ಯಾಕಂದ್ರೆ ಅವ್ರು ಸ್ಪಾಟಲ್ಲೇ ಇರಲಿಲ್ಲ, ಏನಾಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದನ್ನ ಸಾಕ್ಷ್ಯ ಅಂತ ಹೇಗೆ ಪರಿಗಣನೆ ಮಾಡೋದಕ್ಕಾಗತ್ತೆ ಅಂತ ಸಿ ವಿ ನಾಗೇಶ್ ಅವರು ಇಲ್ಲಿ ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಸಾಕ್ಷ್ಯಗಳನ್ನ ಅವರು ನಾಶ ಮಾಡಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ನಾಶ ಯಾವಾಗ ಅಂತ ಪರಿಗಣನೆ ಮಾಡಲಾಗುತ್ತೆ ಅಂದ್ರೆ, ಮೃತದೇಹ ಯಾರನ್ನ ಹತ್ಯೆ ಮಾಡಿರ್ತಾರೆ ಅಥವಾ ಯಾರ ಸಾವಾಗಿರುತ್ತೆ ಅವರ ಮೃತದೇಹವನ್ನ ಎಲ್ಲೋ ಒಂದೆಡೆ ಗುಂಡಿ ತೋಡಿ ಅದನ್ನ ಹೂತಾಕಿದ್ರೆ ಅಥವಾ ಆ ಮೃತದೇಹವನ್ನ ಸಂಪೂರ್ಣವಾಗಿ ಸುಟ್ಟು ಬಿಸಾಕಿದ್ರೆ ಆ ಸಂದರ್ಭದಲ್ಲಿ ಸಾಕ್ಷ್ಯ ನಾಶ ಅಂತ ಪರಿಗಣಿಸಲಾಗುತ್ತೆ. ಜೂನ್ ಹತ್ತೊಂಬತ್ತರಂದು ಕಾಮಾಕ್ಷಿಪಾಳ್ಯ ಪಿ ಎಸ್ ಐನಿಂದ ಬಾರ್ನಲ್ಲಿ ತನಿಖೆ ನಡೆದಿತ್ತು. ಕಾಮಾಕ್ಷಿಪಾಳ್ಯ ಪಿ ಎಸ್ ಐ ಅವರು ಜೂನ್ ಹತ್ತೊಂಬತ್ತರಂದು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿದ್ರು. ತುಮಕೂರು ಬಳಿಯ ಬಾರ್ನಲ್ಲಿ ಮದ್ಯ ಖರೀದಿ ಮಾಡಿದ್ದಾನೆ. ತುಮಕೂರು ಬಳಿ ಇರುವಂತಹ ಏನು ಬಾರ್ ಇದೆ ಅಲ್ಲಿ ಮದ್ಯ ಖರೀದಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಟಿ ವಿ ಸಾಕ್ಷ್ಯ ಕೂಡ ಇದೆ. ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಲಭ್ಯವಾಗಿದ್ದಾವೆ. ದುರ್ಗಾ ಬಾರ್ ಮ್ಯಾನೇಜರ್ ಮಂಜುನಾಥ್ ಹೇಳಿಕೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಬಾರ್ನಲ್ಲಿ ಇವರು ಮದ್ಯವನ್ನ ಖರೀದಿ ಮಾಡಿದ್ರು. ಅದೇ ರೀತಿ ದುರ್ಗಾ ಬಾರ್ ಮ್ಯಾನೇಜರ್ ಇದ್ದಾರಲ್ವಾ, ಆ ಮ್ಯಾನೇಜರ್ ಹೇಳಿಕೆಯನ್ನು ಕೂಡ ಇಲ್ಲಿ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಜೂನ್ ಎಂಟರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮದ್ಯ ಖರೀದಿ ಮಾಡಿದ್ದಾರೆ. ಸಿ ಸಿ ಟಿ ವಿ ಫುಟೇಜ್ಗಳಿದ್ದಾವೆ. ಅದೇ ರೀತಿ ಬಾರ್ ಮಾಲೀಕ ಯಾರಿದ್ದಾರೆ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಜೂನ್ ಹತ್ತೊಂಬತ್ತರಂದು ಕಾಮಾಕ್ಷಿಪಾಳ್ಯ ಪಿ ಎಸ್ ಐ ಬಾರ್ನಲ್ಲಿ ತನಿಖೆ ಮಾಡಿದ್ದಾರೆ. ಆಗ ಹೊರಬಂದಿರುವಂತಹ ಸತ್ಯ ಇದೆಲ್ಲವೂ ಕೂಡ. ಅಂದ್ರೆ ಸಿ ಸಿ ಟಿ ವಿ ಫುಟೇಜ್ಗಳಿದ್ದಾವೆ. ಅದೇ ರೀತಿ ಇವರು ದುಡ್ಡು ಪೇ ಮಾಡಿರೋದಕ್ಕೂ ಕೂಡ ಸಾಕ್ಷ್ಯ ಇದೆ. ಮತ್ತೊಂದೆಡೆ ಇವರು ಏನು ಮದ್ಯ ಖರೀದಿ ಮಾಡಿದ್ರಲ್ವಾ ಬಾರ್ನಲ್ಲಿ, ಅದರ ಒಂದು ಫುಟೇಜ್ಗಳು ಕೂಡ ಲಭ್ಯ ಆಗಿದೆ, ಸಾಕ್ಷ್ಯಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ದುರ್ಗಾ ಬಾರ್ ಇದೆಯಲ್ವಾ, ಆ ದುರ್ಗಾ ಬಾರ್ನ ಮಾಲೀಕ ಯಾರಿದ್ದಾರೆ ಅವರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಹೇಳಿಕೆಯನ್ನು ಕೂಡ ಪೊಲೀಸರು ದಾಖಲು ಮಾಡಿದ್ದಾರೆ. ಹತ್ತೊಂಬತ್ತನೇ ತಾರೀಕಿನಂದು, ಜೂನ್ ಹತ್ತೊಂಬತ್ತರಂದು ಇದಕ್ಕೆ ಸಂಬಂಧಪಟ್ಟಂತೆ ಪಿ ಎಸ್ ಐ ಹೋಗ್ತಾರೆ, ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಟಿ ವಿ ಸಾಕ್ಷ್ಯಾಧಾರಗಳು ಲಭ್ಯವಾಗಿದ್ದಾವೆ. ಆ ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಇದ್ದಾವೆ. ದುರ್ಗಾ ಬಾರ್ ಮ್ಯಾನೇಜರ್ ಆಗಿರುವಂತಹ ಮಂಜುನಾಥ್ ಏನಿದ್ದಾರೆ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಕೂಡ ಸಾಕ್ಷ್ಯ ನುಡಿದಿದ್ದಾರೆ. ಅವರ ಹೇಳಿಕೆ ಕೂಡ ಇದೆ. ಜೂನ್ ಎಂಟರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮದ್ಯ ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಸಾಕ್ಷ್ಯಗಳು ಇದಾವೆ ಅಂತ cv nagesh ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ.